ನಮಸ್ತೆ ನನ್ನೆಲ್ಲ ವೀಕ್ಷಕ ಬಾಂಧವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೈ ದೇವ ಸರ್ವೇ ಕಾರ್ಯೇಷು ಸರ್ವದಾ ಅನ್ನೋ ಹಾಗೆ ನಾವಿವತ್ತು ನಮ್ಮ ಮನೆಯಲ್ಲಿ ತುಂಬಾ ಸರಳವಾಗಿ ಗಣೇಶನ ಹಬ್ಬನ ಆಚರಿಸಿದ್ವಿ.
ಸಿದ್ಧಿದಂ. ಓಂ ಅಂಗಮರೇಃ ಪುಲಕಭೂಷಣ ಮಾಂಗಲ್ಯದ ಸ್ತೋಮ ಮಂಗಲ ದೇವತಾಯ ಮುಗ್ಧಾ ಮುಹುರ್ವಿ ದದತಿ ವದನೆ ಮುರಾರೇಃ ಪ್ರೇಮತ್ರಪ ಪ್ರಾಣಿ ಚಿರಂ ಕೋಟಿ ಕನಕೈಃ ತಮಾಪರ್ಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಃ ಕೋ ಜಾನೀತೆ ಜನನಿ.
ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡಿರೋದು, ಅದರ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಗರಲಮಶನಂ ದಿಕ್ಪಟಧರೋ ಜಟಾಧಾರಿ ಕಂಠೆ ಭುಜಗಪತಿಹಾರಿ ಪಶುಪತಿಃ ಕಪಾಲಿ ಭೂತೇಶೋ ಭಜತಿ ಜಗದಿಶೈಕಪದವಿದುಭೀಂ ಭವಾನಿ ತತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ ನಾಮುಖೇ ಚಾಪಿ ನ ಪುನಃ ಅಸಸ್ತ್ವಾಂ ಸಂಯಾಚೆ ಜನನಿ ಜನನಂ ಯಾತು ಮಮ ವೈ ಮೃಡಾನಿ ರುದ್ರಾಣಿ ಶಿವ ಶಿವ ಭವಾನೀತಿ ಜಪೆ ಶ್ವಾಮೇ ತ್ವಮೇವ ಯದಿ ಕಿಂಚನ ಮಯ್ಯನಾಥೆ ದತ್ಸೆ ಕೃಪಾಮುಚಿತಮಂಬ ಪರಂ ತ ವೈವ.
ಹಾಗೆ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಆಯುಷು ಆರೋಗ್ಯ ಸಂಪತ್ತು ಕೊಟ್ಟು ಕರುಣಿಸಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಹೂವಿನ ಅಲಂಕಾರನ ಮಾಡಿ ಗಂಧಾಕ್ಷತೆಯನ್ನು ಹಚ್ಚಿ ಹೂವಿನ ಅಲಂಕಾರ ಮಾಡಿ ದೇವರ ಫೋಟೋಗೆನೆ ಒಂದು ಸಣ್ಣ ಗಣಪತಿಯ ವಿಗ್ರಹ ಇದೆ, ಅದಕ್ಕೇನೆ ತುಂಬ ಸರಳವಾಗಿ ಮಾಡಿರುವಂತಹ ಪೂಜೆ. ನಾವು ಗೌರಿನೂ ಗಣಪತಿನೂ ಕೂರ್ಸಲ್ಲ, ಫೋಟೋಗೆ ಪೂಜೆ ಮಾಡೋದು. ಒಂದು ಹಣ್ಣು ಕಾಯಿಯನ್ನು ಮಾಡಿ ಒಂದು ಕುಂಕುಮಾರ್ಚನೆ ಹಾಗೆ ಮಹಾಮಂಗಳಾರತಿ ಮಾಡಿ ಪೂಜೆಯನ್ನು ಮುಗಿಸಿದ್ವಿ ಅಷ್ಟೇ. ನೈವೇದ್ಯಕ್ಕೆ ಕಡುಬುನ ನೈವೇದ್ಯ ಮಾಡಿದ್ವಿ ಅಷ್ಟೇ. ತುಂಬ ಗ್ರ್ಯಾಂಡಾಗಿ ಏನೂ ಮಾಡಲಿಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡಿರುವಂಥದ್ದು.
ಗಣಪತಿ ಬಪ್ಪಾ.
ಹಾಗೆ ಮಂಗಳಾರತಿನ ಮಾಡಿ
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ.
ಒಂದು ಮೂರು ಮಂಗಳಾರತಿನ ಮಾಡಿ ಪೂಜೆನ ಮುಗಿಸಿದ್ದೀವಿ. ಹಾಗೆ ನಮ್ಮಲ್ಲಿ ಹೊಸಲು ಪೂಜೆ ಅಂತ ಮಾಡ್ತೀವಿ. ಗಣಪತಿ ಪೂಜೆ ಆದ ನಂತರ ದ್ವಾರ ಬಾಗಿಲು ಅಂದರೆ ಈಗಿನ ಕಾಲದಲ್ಲಿ ಈಗೆಲ್ಲ ಹಾಲಲ್ಲೇ ದೇವ್ರ ಕೋಣೆನ ಮಾಡ್ತಾರೆ.
ಆನ್ ಮಾಡುದಾ?
ನಮ್ಮ ಮನೇಲಿ ದೇವ್ರ ಕೋಣೆನೇ ಸಪ್ರೇಟಾಗಿ ಇದೆ. ಆ ಸಪ್ರೇಟು ದ್ವಾರ ಬಾಗಿಲು ಅಂತಲೇ ಕರೆಯೋದು ಅದಕ್ಕೆ. ಅದರ ಹೊಸಲಿಗೆ ನಾವು ಪೂಜೆ ಮಾಡ್ತೀವಿ. ನಾವು ಮದುವೆಯಾಗಿರುವಂತಹ ಬಂದ ಸೊಸೆ ಆ ಹೊಸಲಲ್ಲಿ ಸೇರುವತ್ತು ಆ ಪೂಜೆ ಮಾಡಿ ಸೇರುವತ್ತು ಒಳಗೆ ಬರುವಂಥದ್ದು. ನಾವು ನಾಗರ ಪಂಚಮಿ ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂತಹ ಮೊದಲನೇ ಹಬ್ಬವಾದ ನಾಗರ ಪಂಚಮಿ ದಿನದಿಂದ ಭಾದ್ರಪದ ಮಾಸದ ಚೌತಿಯ ಗಣೇಶ ಚತುರ್ಥಿಯ ತನಕನೂ ಸಹ ನಾವು ದ್ವಾರ ಬಾಗಿಲಿಗೆ ಪೂಜೆ ಮಾಡಿ ದಿನಾನೂ ಹೂ ಹಾಕಿ ರಂಗೋಲಿ ಇಟ್ಟು ಹೂ ಹಾಕಿ ಅದಕ್ಕೆ ಪೂಜೆನ ಮಾಡ್ತೀವಿ. ಮೇನು ಬಾಗಿಲಿಗೂ ಸಹ ದಿನಾನೂ ಹೂವಿಟ್ಟು ಅರಿಶಿನ ಕುಂಕುಮ ಹಚ್ಚೋದಂತೂ ಹೌದು. ಆದರೆ ಇದನ್ನು ಶ್ರಾವಣ ಮಾಸದಲ್ಲಿ ಒಂದು ಚೌತಿಯಿಂದ ಅಂದರೆ ನಾಗರ ಪಂಚಮಿಯಿಂದ ಭಾದ್ರಪದ ಮಾಸದ ಗಣೇಶ ಚತುರ್ಥಿಯ ತನಕ ನಾವು ಈ ರೀತಿ ಹೊಸಲಿಗೆ ಪೂಜೆ ಮಾಡಿ ನಂತರ ಭಾದ್ರಪದ ಮಾಸದ ಗಣೇಶ ಚತುರ್ಥಿಯ ದಿನ ಹಣ್ಣು ಕಾಯಿ ಮಾಡಿ ಹೊಸಲಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಅವತ್ತು ಇಲ್ಲಿ ಅಜ್ಜಿನ ಓಡಿಸೋದು ಅಂತ ಅಂದರೆ ನಂಗೆ ಅದರ ಪೂರ್ತಿಯಾದ ರೀತಿ ಯಾವ ಥರ ಅಂತ ಗೊತ್ತಿಲ್ಲ. ಹೊಸಲು ಪೂಜೆ ಅಂತ ನಾವು ಹೊಸಲಿಗೆ ಹಣ್ಣು ಕಾಯಿ ಮಾಡಿ ನೈವೇದ್ಯ ಮಾಡಿ ಅದನ್ನು ಸಂಪನ್ನ ಮಾಡ್ತೀವಿ ಅಷ್ಟೇ. ಅದನ್ನು ಸಹ ನಾನು ಇವತ್ತು ಮಾಡ್ತಿದ್ದೀನಿ. ಹಾಗೆ ನಾನು ರಂಗೋಲಿ ಹಾಕಿ ಅರಿಶಿನ ಕುಂಕುಮನ ಹಚ್ಚಿ ಹೂವನ್ನು ಇಟ್ಟು ಊದುಬತ್ತಿಯಿಂದ ಊದುಬತ್ತಿ ಹಚ್ಚಿ ಪೂಜೆನ ಶುರು ಮಾಡಿದೆ. ಹಾಗೆ ತೆಂಗಿನಕಾಯಿ ಒಡೆದು ಸಹ ನೈವೇದ್ಯ ಮಾಡಿ ನಾವು ಮಾಡಿರುವಂತಹ ಅಡುಗೆ, ಆ ದಿನ ಮಾಡಿರುವಂತಹ ಅನ್ನ, ಸಾರು, ಪಾಯಸ, ಹುಳಿ, ಪಲ್ಯ ಏನೇ ಆದ್ರೂ ಮಡಿಯಿಂದ ಮಾಡಿರುವಂತಹ ಅಡುಗೆ ಆಗಿರೋದ್ರಿಂದ ಅದನ್ನು ಸಹ ನೈವೇದ್ಯ ಮಾಡಿ ನಂತರ ನಾವು ಅದನ್ನು ಊಟ ಮಾಡೋದು. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ವಾಡಿಕೆ ಇರುತ್ತೆ. ಹಾಗೆ ನಮ್ಮಲ್ಲೂ ಸಹ ಈ ರೀತಿ ವಾಡಿಕೆ ಇದೆ. ಕರಾವಳಿಯಲ್ಲಿ ಹೆಚ್ಚಿನ ಮನೆಯಲ್ಲಿ ಇದನ್ನೇ ಮಾಡ್ತಾರೆ ಈ ರೀತಿ. ಅಂದರೆ ನಾಗರ ಪಂಚಮಿಯಿಂದ ಚೌತಿಯ ತನಕ, ಅಂದರೆ ಗಣೇಶ ಚೌತಿಯ ತನಕ ಈ ರೀತಿ ಹೊಸಲಿಗೆ ರಂಗೋಲಿ ಹಾಕಿ ಹೂವು ಹಾಕಿ ಗಣೇಶ ಚತುರ್ಥಿಯ ದಿನ ಅದನ್ನು ಪೂರ್ತಿಗೊಳಿಸ್ತಾರೆ. ಮತ್ತು ದಿನನಿತ್ಯ ನಾವು ಬಾಗಿಲನ್ನು ತೊಳೆದು ರಂಗೋಲಿ ಹಾಕೋದಂತೂ ಇದ್ದೇ ಇದೆ. ಈ ದ್ವಾರ ಬಾಗಿಲು ಅಂದರೆ ದೇವರ ಕೋಣೆಗೆ ಹೋಗುವಂಥ ಬಾಗಿಲು ಇದೆಯಲ್ಲ, ಅದನ್ನೇ ನಾವು ದ್ವಾರ ಬಾಗಿಲು ಅಂತ ಹೇಳೋದು. ಅದಕ್ಕೊಂದು ಪೂಜೆಯನ್ನು ಈ ಶ್ರಾವಣ ಮಾಸದ ಹಾಗೆ ಭಾದ್ರಪದ ಮಾಸ ಶುರುವಾಗೋ ಟೈಮಲ್ಲಿ ಅಂದರೆ ಗಣೇಶ ಚತುರ್ಥಿಯ ದಿನ ಅದನ್ನು ಮುಗಿಸ್ತೀವಿ. ಹಾಗೆ ಮಾಡಿರುವಂತಹ ನೈವೇದ್ಯಗಳನ್ನು, ಅಡಿಗೆಯನ್ನು ನೈವೇದ್ಯ ಮಾಡಿ ಹಣ್ಣು ಕಾಯಿ ಮಾಡಿ ಒಂದು ಮಹಾಮಂಗಳಾರತಿಯನ್ನು ಮಾಡಿ ಪೂಜೆನ ಮುಗಿಸಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಗಣೇಶ ಚತುರ್ಥಿ ಹಾಗೆ ಹೊಸಿಲು ಪೂಜೆಯನ್ನು ಮಾಡಿ ಮುಗಿಸಿದ್ದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಆ ಗೌರಿ ಗಣೇಶ ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮನೆಯಲ್ಲಿ ಇವತ್ತು ತುಂಬಾ ಸಿಂಪಲ್ಲಾಗಿ ಅನ್ನ, ತಿಳಿ ಸಾರು, ಹಾಗೆ ಕಡಲೆಬೇಳೆ ಪಾಯಸ, ಅದ್ರ ಜೊತೆಗೆ ಒಂದು ಬೀನ್ಸ್ ಪಲ್ಯ, ಹಾಗೆ ಹಲಸಿನ ಎಲೆಯ ಕಡುಬು, ಕೊಟ್ಟೆ ಕಡುಬು, ಅದಕ್ಕೆ ಒಂದು ಹೆಸರು ಕಾಳಿನ ಸಾಂಬಾರನ್ನು ಮಾಡಿದ್ದೀನಿ. ಹಲಸಿನ ಎಲೆಯ ಕಡುಬನ್ನು ಮಾಡೋದು ಹೇಗೆ ಅನ್ನೋದು ವಿಡಿಯೋನ ನಾನು ಸದ್ಯದಲ್ಲೇ ಹಾಕ್ತೀನಿ, ಯಾವ ಥರ ಮಾಡೋದು ಅಂತ. ಇದೆಲ್ಲವೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ರೆಸಿಪಿಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ತುಂಬ ತುಂಬ ಧನ್ಯವಾದಗಳು.